ಇನ್ನು ಅಧಿವೇಶನದಲ್ಲಿ ಇತರ ಶಾಸಕರಿಗೂ ಕೂಡ bjp kesari shalu ಹಂಚಿಕೆ ಮಾಡುವಂತಹ ಕೆಲಸ ಮಾಡಿದ್ದಾರೆ. ಮಂಡ್ಯದ ಶಾಸಕ ganiga ravi ಕೊರಳಿಗೂ ಕೂಡ kesari shalu ತೊಡಿಸಿದ್ದಾರೆ. ಸದನಕ್ಕೆ ಬಂದಂತಹ ganiga ರವಿಗೆ kesari shalu ಹಾಕಿದ್ದಾರೆ muniratna. ಇಬ್ಬರು ಒಟ್ಟಿಗೆ ಮಾತನಾಡುವಾಗ ಕೇಸರಿ ಶಾಲನ್ನ muniratna ಅವರು ತೊಡಿಸಿದ್ದಾರೆ. ಹಾಕ್ಲೇನಪ್ಪ ಶಾಲು ಅಂತ ಅಂದ್ರೆ, ಅಯ್ಯೋ ಹಾಕ್ರಿ, ನಾವೇನು ಹಿಂದೂ ಅಲ್ವಾ ಅಂತ ganiga ravi ಅವರು ಅದನ್ನ ಸ್ವಾಗತ ಮಾಡಿದ್ದಾರೆ. ಕೊನೆಗೆ ಅದೇ ಶಾಲನ್ನ ಮುನಿರತ್ನಗೆ ಹಾಕಿ ganiga ravi ಅಲ್ಲಿಂದ ಹೊರಟಿದ್ದಾರೆ.
ಯಾಕೆ ಹಾಕಲ್ಲ? ನಾವು ಯಾಕೆ ಹಾಕಲ್ಲ?
ತಗೋ ಇವನೇ ಜೂಮ್ ಇಲ್ವಾ?
ಆ?
ಗುರುಗಳೇ, ನಂಗೊಂದು ಎಸ್ ಎಂ ಎಸ್ ಮಾಡಿ ಗುರುಗಳೇ, ಹೆಸರು ನೆನಪಾಗಲ್ಲ ನನಗೆ.
ಏನು ಏ ಭಾರತದಲ್ಲಿ ಇರೋರೆಲ್ಲ ಹಿಂದೂಗಳೇ ರೀ, ಅದ್ರಲ್ಲೇನು ತಪ್ಪು? ನಾನೇನು ಯಾವ ವಿರೋಧ ಮಾಡಿದೀವ? ಆಯ್ತು.
ಏನ್ ನೀನು ಇರೋ ಹತ್ರನೇ ಬರ್ಬೇಕಲ್ಲ.
ಯಾಕೆ ಹಾಕಲ್ಲ? ನಾವು ಯಾಕೆ ಹಾಕಲ್ಲ?
ತಗೋ ಇವನೇ ಜೂಮ್ ಇಲ್ವಾ?
ಆ?
ಗುರುಗಳೇ, ನಂಗೊಂದು ಎಸ್ ಎಂ ಎಸ್ ಮಾಡಿ ಗುರುಗಳೇ, ಹೆಸರು ನೆನಪಾಗಲ್ಲ ನನಗೆ.